Hi friends, welcome back to Harsh Deep YouTube channel. ಎಲ್ಲರೂ ಆರಾಮದೇರಿ? ನಾವು ಆರಾಮದೇವು ನೋಡ್ರಿ. ಎಲ್ಲರೂ ಆರಾಮದೇರಿ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇವತ್ತಿನ ದಿನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇವತ್ತು ಏನೇನು ಮಾಡ್ತೀವಿ, ಇವತ್ತು ಒಂದು ಕಡೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡೇವಿ. ಹೋಗೋಕೆ ಆಗ್ತೇವೆ ಇಲ್ಲೋ ನೋಡ್ತೀವಿ ರೀ. ಹೋದು ಅಂದ್ರೆ ಎಲ್ಲಿ ಹೋಗ್ತೀವಿ ಏನ ಅಂತ ಹೇಳಿ ತೋರಿಸ್ತೇನೆ ರೀ. ಏನು ಮಾಡತ್ತಿ ಸೈಶ? ಹ್ಞೂ, ಹೇಳಿ. ಹಂಗೆ ಮಾಡಬಾರ್ದು, ಮಾಡಬಾರ್ದು ಹಂಗೆ. ಅಣ್ಣ ಎಲ್ಲಿ ಹೋಗಿದಾನು? ಕಾಲಿಗೆ ಏನ್ರ ಅದೋತ ಹೇಳ. ಮಾಡಬಾರ್ದು ಹಂಗ. ಅಣ್ಣ ಎಲ್ಲಿ ಹೋಗಿದಾನು? ಅಣ್ಣ ಏನು ಬೇಕು? ಮಾ ಬೇಕು? ಬಾ, ಮಾ ಕುಡಿ ಬಾ. ಮಾ ಕುಡಿ ಬಾ. ನಾನು ನಮ್ಮ ಮಮ್ಮಿ ಹೋಗೋದಿದ್ರಿ ಇವತ್ತು. ಅಕ್ಕಿ ಏನು ಕೇಳ್ತೇನೆ ರೀ, ಹೋಗೋದ ನೀನು ಅಂಥೇಳಿ. ಆಕಿ ಮತ್ತೆ ಏನಾರೇ ಬೇರೆ ಕಡೆ ಹೋಗೋದದು ತಾಳೆ ಮಾಡ್ಕೊಂಡಿರ್ತಾಳೆ ರೀ. ಒಂದ್ಸಲ ಫೋನ್ ಮಾಡಿ ಕೇಳ್ತೇನೆ ರೀ, ಹೋಗೋಣ ಏನಂತ ಹೇಳಿ. ಏನಂತಾಳೆ ನೋಡ್ತೇನೆ ರೀ. ಸೈಶಾ, I phone ಹಚ್ಚುನು? ಹಾಂ, ನೀ ಮಾತಾಡ್ತೀಯ? ನೀ ಬರ್ತೀನೋ ಇಲ್ಲೋ ಕೇಳ್ತೀಕಿನ? ಕೇಳ್ತೇನಿಲ್ಲ? ಹಾಂ, ಕೇಳಂಗಿಲ್ಲ? ಕೇಳ್ತೀಯ? ನೋಡಿಲಿ, ಹಾಯ್ ಮಾಡು. ಮಾಡಂಗಿಲ್ಲ? ಹಾಯ್ ಮಾಡು. ಹಂಗೆ ಮಾಡ್ತಾರು? ಚೆನ್ನಾಗಿ ಮಾಡು. ಇನ್ನೊಂದು 10 ನಿಮಿಷ ರೆಡಿಯಾಗಿ ಬರ್ತೀನಿ ಅಂತ ಹೇಳ್ಯಾಳ್ರಿ ಅವ್ವ. ನಾವು ರೆಡಿ ಆಗಿದ್ದೀವಿ ರೀ. ಆಕಿ ಬಂದಿಂದ ಹೋಗೋದ್ರಿ. ಆಕಿ ಅಲ್ಲಿ ರೋಡಿಗೆ ಬಂದಳಂದ್ರೆ ಫೋನ್ ಮಾಡ್ತಾಳ್ರಿ. ನಾನು ಸೈಶ ನಡ್ಕೊಂಡು ಹೋಗ್ತೇವೆ ರೀ. ಬಸ್ ಯಾವಾಗ ಅದಾವೋ ಏನೋ ನಮ್ಗೆ ಗೊತ್ತಿಲ್ಲ ರೀ. 11 ಗಂಟೆಗೆ ಇರ್ಬೋದು ರೀ ಮೋಸ್ಟ್ಲಿ. 11 ಗಂಟೆ ಬಸ್ಸಿಗೆ ಸಿಗ್ತೈತೆ ಅಂತ ಸಿಗ್ತೈತೋ ಏನೋ ಅಂತ ಹೇಳಿ ನೋಡಿ ಹೋಗ್ಬೇಕು ರೀ ಅದಕ್ಕೆ. ಇಲ್ಲ ಅಂದ್ರೆ ಮತ್ತೆ ಮಧ್ಯಾಹ್ನ ಆಯ್ತಂದ್ರೆ ಬಸ್ ನೆಟ್ಟಿಗೆ ಸಿಗಂಗಿಲ್ಲ ರೀ. ನಡ್ರಿ ಹೋಗೋಣಂತ.
ನಮ್ಗೆ ಬಸ್ ಸ್ಟ್ಯಾಂಡಿಗೆ ಬಂದ ಕೂಡಲೇನ ಬಸ್ ಸಿಕ್ಕಿತ್ತು ರೀ. ಬಸ್ ಸಿಕ್ಕಿತನ ನಾವು ಪಟ್ನ ಬಂದುಬಿಟ್ಟು ರೀ. ಈಗ ಹೊಂಟಿದೇವು ನೋಡ್ರಿ. ಅಲ್ಲಿ ನಮ್ಮ ಮಮ್ಮಿನ ಅವ್ವ ಅದಾಳಲ್ರಿ, ಅವ್ರ ತಂಗಿ ಸೊಸೆಯ ಅಪ್ಪ ತೀರ್ಕೊಂಡಾರ್ರಿ. ಮೊನ್ನೆ ಅಮಾಸೆ ದಿನನ ತೀರ್ಕೊಂಡಾರ್ರಿ ಅವ್ರು. ಅಮಾಸೆ ಮತ್ತು ಮುಂದೆ ಪಾಡ್ಯ ಇತ್ತಲ್ರಿ, ನಮಗೆ ಹೋಗೋಕ್ಕಾಗಲಿಲ್ಲ ರೀ. ಅದಕ್ಕೆ ಇವತ್ತು ಹೊಂಟಿದೇವು ರೀ. ಮತ್ತು ಆವತ್ತನ ಅಲ್ಲಿ ಮನೆ ಹತ್ರ ಒಬ್ರು ಅಜ್ಜಿ ತೀರ್ಕೊಂಡ್ರಲ್ರಿ, ಅಲ್ಲಿ ಎಲ್ಲ ಹೋಗೋದು ಅದು ಇತ್ತಲ್ರಿ. ಅದಕ್ಕೆ ಮತ್ತು ಆ ಕಡೆ ಹೋಗೋಕ್ಕಾಗಲಿಲ್ಲ ರೀ. ಅಲ್ಲೇ ಮನೆ ಹತ್ರನೇ ಇತ್ತಲ್ರಿ, ಅಲ್ಲಿ ಬಿಟ್ಟು ಹೋಗಾಕ ಮತ್ತೆ ಬರಂಗಿಲ್ಲ ಅಂತ ಹೇಳಿ ಅಲ್ಲಿ ಹೋಗಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತು ದೇವ್ರಿಗೆ ಬೇರೆ ಮಾಡೋದಿತ್ತಲ್ರಿ. ಅದಕ್ಕೆ ಪಾಪ ಅವ್ರಿಗೆ ತೀರ್ಕೊಂಡಿರಲ್ಲಿ ಹೋಗೋಕ್ಕಾಗಲಿಲ್ಲ ರೀ ನಮ್ಗೆ. ಇವತ್ತು ಮಾತಾಡ್ಸಿ ಬರಕ್ಕೆ ಹೊಂಟಿದೇವೆ ರೀ ನಾನು ಮತ್ತು ಅವ್ವ. ನೋಡ್ರಿ, ಚಿಕ್ಕೋಡಿ ಸಮೀಪ ಬಂದೇವು ನಾವೀಗ. ಚಿಕ್ಕೋಡಿ ಕಣಿವಿ ನೋಡ್ರಿ ಹೆಂಗೆ ಕಾಣ್ತೈತಿ. ಎಲ್ಲಿ ನೋಡಿದಲ್ಲಿ ಬರೀ ಗುಡ್ಡ ಕಾಣ್ತೈತಿ. ಚಿಕ್ಕೋಡಿ ನಟ್ ನಡಕ್ಕ ಗುಡ್ಡದಾಗ ನಡುವ ಐತ್ರಿ ತಗಿನ್ಯಾಗ. ಚಿಕ್ಕೋಡಿ ಸರ್ಕಲ್ದಾಗ ಬಂದು ಇಳ್ದೇವ್ರಿ ನಾವೀಗ. ನಮ್ಮ ಮಾಮನ ಮಗ ಕರ್ಯಾಕ ಬರಾವದನ್ರಿ. ಅಲ್ಲಿ ತನ ಇಲ್ಲೇ ನಿಂತ್ಕೊಂಡೇವ್ರಿ. ಬಸ್ ಅದು ಎಲ್ಲ ತರಪ್ತಾವ ಕರೆ, ಮತ್ತು ಎಲ್ಲ ಎಕ್ಸ್ಪ್ರೆಸ್ ಬರತ್ತಿದ್ದು ರೀ ಬಸ್, ಅದಕ್ಕೆ ನಿಂತೇವ್ರಿ. ಇದು ನೋಡ್ರಿ ಮಾಮಾಗಳ ಮನೆ, ಮನೆಗೆ ಬಂದೂರಿ ಈಗ. ನಮ್ಮ ಮಾಮಾಗಳ ಮನೆಯಿಂದ ಇನ್ನೊಬ್ಬರು ಮಾಮ ಅದಾರಲ್ರಿ, ಅಲ್ಲಿ ಮಾತಾಡ್ಸಕ್ಕೆ ಹೋಗ್ಬೇಕಾಗಿತ್ತಲ್ರಿ. ಅಲ್ಲಿ ಹೋಗಿ ವಾಪಸ್ ಬರಾಕತ್ತೇವ್ರಿ ಈಗ. ಅಲ್ಲಿ ವಿಡಿಯೋ ಮಾಡ್ಕೊಲಿಲ್ರಿ ನಾನು, ಪಾಪ ಅವರ ದುಃಖದಾಗಿದ್ರಲ್ರಿ, ಮತ್ತು ನಾವು ವಿಡಿಯೋ ಮಾಡ್ಕೊಳ್ಳೋದು ಅಷ್ಟು ಸರಿ ಅನ್ಸಂಗಿಲ್ಲ ಅಂಥೇಳಿ ನಾ ವಿಡಿಯೋ ಮಾಡಲಿಲ್ಲ ರೀ. ಈಗ ಹೋಗಿ ವಾಪಸ್ ಬರಾಕತ್ತೇವ್ರಿ ನಾವು ಮತ್ತು ನಮ್ಮ ಮಾಮಾಗಳ ಮನೆಗೆ. ಖಾಲಿನೈತೆ ಅನಿಸ್ತೈತೆ ಹಳಿ ಮನೆ. ಮಾಮಾಗಳ ಮನೆಯಿಂದ ಸ್ವಲ್ಪ ದೂರ ಅಕ್ಕಗಳ ಮನೆ ಐತಿ. ಅಕ್ಕಗಳ ಮನ್ಯಾಗ ನಮ್ಮ ಅಕ್ಕನ ಮಗಳನ್ನ ನೋಡಾಕ ಬಂದಿರ, ಅಲ್ಲಿ ಹೊಂಟಿದೇವ್ರಿ ನಾವು. ಇಲ್ಲಿ ನೋಡ್ರಿ, ನಮ್ಮ ಮಾಮನ ಮೊಮ್ಮಕ್ಕಳ್ರಿ ಇವ್ರ. ಬಿಸಿಲು ಭಾಳ ಐತಿ, ಬರಬ್ಯಾಡ್ರಿ, ಆ ಕಡೆ ಹೋಗ್ರಿ ಅಂತಂದ್ರೆ ಬೆನ್ನು ಹತ್ತಿ ಬರಾಕತ್ತಾರ್ರಿ. ಅತ್ತೆ ಬೈಯಾತೇಳ್ರಿ, ಮನ್ಯಾಗ ಕೊಂಡು ಬರ್ರಿ, ನಾವು ಹೋಗಿ ಬರ್ತೇವೆ ಅಂತೇಳಿ ಬೈಯಾತಾಳ್ರಿ. ಅವ್ರು ಹೋಗ್ಬಾರ್ರಿ ಅವ್ರು.
ಪೆಪ್ಸಿ ತಿಂದ್ರೆ ಸುಂಬಳ ಬರ್ತೈತಿ.
ಮತ್ತೆ ಇವ್ ಚಾಯಿಗೆ ಒಂದು ಕೂಡ.
ಬರ್ರಿ ಬಂದು.
ಇನ್ನು ಏನಿದಾರ ಏನು ಗೊತ್ತಾಗದು.
ಮನೆಗೆ ಬಂದು ರೀ ನಾವೀಗ ಅಕ್ಕಗಳ ಮನೆಗೆ. ಅಕ್ಕನ ಮಗಳು ರೆಡಿಯಾಗಿ ನಿಂತಾಳೆ ನೋಡ್ರಿ. ಮನೆಯವ್ರು ಬರೋದು ಲೇಟ್ ಐತನ, ನಾವು ಒಂದು ಸ್ವಲ್ಪ ಮಾತಾಡ್ಕೋತ ಕೂತಿದ್ದೆವು ರೀ ಹಂಗೆ.
ಗೌರವ ನಿನ್ ಚಿತ್ತಕ್ಕೆ ಬರೀ ಇದೆ.
ಚಂದ ಕಾಣತ್ತೆ ಸಾಡಿ, ನೀಟ್ ಕಾಣ್ತೈತಿ.
ತೇರದಾಳದಾಗ ನೀವು ಫೋನ್ ಲೋಕಲ್.
ಮುಂದೆ ಹೋಗ್ಲಾ?
ಮಾತಾಡ್ಸ್ರಿ.
ನೋಡಿ, ನನ್ನ ಕಡೆ ಚಲೋ ಅಂತ.
ನಾಳೆ ಬಂದವ ಸರ್.
ಕಾವೇರಿ ಬಸವರಾಜ್.
ಎಷ್ಟು ಮಂದಿ?
ಇಬ್ಬರು, ಮೂರು ಮಂದಿ.
ಹೆಣ್ಮಕ್ಳು ಎಷ್ಟು ಮಂದಿ?
ಮೂರು ಮಂದಿ.
ಗಂಡು ಮಕ್ಕಳು ಇಬ್ಬರು. ನೀವು ಎರಡು ನಂಬರ್?
ಒಂದೇ ನಂಬರ್.
ಶಾಲೆ?
BCom second year.
ಇನ್ನೂ ಪೂರ ಮುಗಿದಿಲ್ಲ, ಇನ್ನೂ ಕೊಡೋದು.
ಏನೋ ಅದೇ.
ಆಕೆ ಅದೊಂದು ತಾಟ್ ಜಗಲಿ ಮೇಲೆ ಕೊಡು.
ಚಕ್ಲಿ ಮ್ಯಾಗಿಡ ನಮಸ್ಕಾರ ಮಾಡು.
ನಮ್ಮ ಅಕ್ಕನ ಮಗ ನೋಡ್ರಿ ಇವ. ಅವಂಗೊಂದು 18ರಿಂದ 19 ತಿಂಗಳೇನೋ ಇತ್ತು, ಅವಾಗ ತೀರ್ಕೊಂಡಾನ್ರಿ ಇವ. ಅವ್ನಿಗೆ ಜ್ವರ ನೆತ್ತಿಗೇರಿ ತೀರ್ಕೊಂಡಾನ್ರಿ ಅವ.
ಹಾಯ್ ಮಾಡಗು, ಹಾಯ್ ಮಾಡು. ಹಾಗೂ ಹಾಯ್ ಮಾಡು.
ಆಗು ಹಾಯ್ ಮಾಡಿ.
ಹಾಯ್ ಮಾಡು. ಅಲ್ಲಿ ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಹಾಯ್ ಏನು ಸೈಕಲ್ ಬಿಟ್ಟು ಬಂದನ್ಗಪ್ಪ ಅವ.
ನಾವೀಗ ಅಂದು ಹುಡುಗರು ಹುಡುಗರು ರಗಡ್ ತಾಕತ್ ಹೇಳಿ ಮಾಡಿರ್ತಲ್ಲ. ಕಾಕಗಳೆಲ್ಲ ನನ್ನ ಮಕ್ಕಳು ತೋರ್ಸವ್ರನ್ನ ಇದು ಇವು ಭಾಳ ಇರ್ತಿಲ್ಲ. ಅವರ ಎಲ್ಲ ನೀವೇ ಮಾಡ್ತೀವಿ ನಾವು. ಹಾಂ? ಬಂದಿಲ್ಲ. ನಿಂದ್ರತ್ತಿಲ್ಲ.
ನೋಡ್ಕೊಂಡು ಹೊಂಟಾರ ನೋಡ್ರಿ ಅವ್ರೀಗ. ಅವ್ರ ಊರಿಂದ ಅವ್ರನ್ನೆಲ್ಲ ಕಳಿಸಿ ನಾವು ಮತ್ತು ಅತ್ತೆಗಳ ಮನೆಗೆ ಬಂದು ಊಟ ಮಾಡತ್ತೀವ್ರಿ. ಅವರೆಲ್ಲ ಬಂದು ಹೆಣ್ಣು ನೋಡ್ಕೊಂಡು ಹೋಗುವಷ್ಟ್ರಾಗ ಟೈಮ್ 3 ಆಗಿ ಹೋಗಿತ್ರಿ. ಈಗ ಬಂದು ಊಟ ಮಾಡಕತ್ತೀವ್ರಿ ನಾವು. ಊಟ ಮಾಡಿ ಅದಿಂದ ಮತ್ತೆ ಇನ್ನು ಕಬ್ಬೂರ್ಕ ಹೋಗ್ಬೇಕ್ರಿ, ಹರ್ಷ ಸ್ಕೂಲ್ದಿಂದ ಬರ್ಕೂಡ್ದ. ಊಟ ಮಾಡಿ ಹೊರಗೆ ಬರೋಷ್ಟ್ರಾಗ ನಮ್ಮ ಅವ್ವನ ಅಕ್ಕ ತಂಗಿಯರೆಲ್ಲ ಬಂದ್ರಿ. ಮತ್ತು ಅವರೆಲ್ಲ ಹಂಗೆ ಮಾತಾಡ್ಕೊತ ಕೂತಾರ್ರಿ. ಮತ್ತೊಂದು ಸ್ವಲ್ಪ ಕೂತುರಿ ಅಲ್ಲೇ.
ಶೇಟಿಗೆ ಇಲ್ಲ ಅಂತಾಳ, ಏನ್ ಮಾಡೋದು?
ಸಾಲಿ ತಾಳಿ ಕಲ್ತಾನ.
ನಾ ಒಂದ್ ಎರಡ್
ಹೊಲ ಇದ್ದ ಹೆಣ್ಣು ಕೊಟ್ಟಿದ್ರ ನೀ ಆಕಿಗೆ ಯಾವಾಗೂ ಹಣ್ಣು ಕಡಿಮೆ ಬೀಳುದು.
ಆಕಿ ಮಾಡ್ಕೊಂಡಿಲ್ಲ.
ತೂಕ ಮಾಡಿ ತರೋದ, ತೂಕ ಮಾಡಿ ಹೇಳೋದ, ಅದ್ಯಾನ ಯಾವ ಹೇಳ್ದ?
ಬೇಡ ಸುಳ್ಳು. ಬೇಡ ಬೇಡ, ಸರಿ ಬೇಡ ನಮ್ಗೆ ಗೊತ್ತ.
ಇಲ್ಲೇ ಕೊಡು ಸನಿದಾಗ.
ರಾಮದುರ್ಗ.
ಒಬ್ಬಾಕಿನ ಇಲ್ಲೇ ಕೊಡ್ರಿ,
ಅದಕ್ಕ
ಒಬ್ಬಾಕಿನ ಸನಿದಾಗ ಕೊಡ್ರಿ ಇಲ್ಲೇ. ಸನಿ ಹಾಕಾಳ ಇಲ್ಲೇ. ನಿಮ್ಗೆ.
ಇಲ್ಲೇ ಸನಿ ಹಾಕಿದ್ರೆ ಒಂದ್ ದಿನ ಮಾಡ್ಕೊಟ್ರೆ ಹೇಳು ಎಲ್ಲ.
ಏನ್ ಹಿಂಗ ಇರ್ತಾವನ ಮಾಡ್ತಾವಲ್ಲ ಮುಂದ.
ಮುಂದ್ ಮಾಡ್ತಾರಲ್ಲ, ಕಲ್ಕೋತಾರ ಈಗ ಸಣ್ಣ.
ಸತ್ಯ ಒಳಗೆ ಬಾ. ಒಳಗೆ ಬಾ. ಸತ್ಯ ಒಳಗೆ ಬಾ. ಒಳಗೆ ಬಾ, ವಿಡಿಯೋ ಮಾಡಿದ್ರೆ ಒಳಗೆ ಬಾ.
ಎಲ್ಲ ಪಾವ್ನೀರೆಲ್ಲ ಹೋಗಿ ನಾವು ಬರ್ಬೇಕಾದ್ರೆ, ಕಬ್ಬೂರ್ಗೆ ಬರ್ಬೇಕಾದ್ರೆ ಈಗ ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ಚಿಕ್ಕೋಡ್ಯಾಗ ಬಸ್ ಭಾಳ ರಶ್ ಇತ್ತು ರೀ, ಅಲ್ಲಿ ವಿಡಿಯೋ ಮಾಡಲಿಲ್ಲ ರೀ ನಾನು. ಈಗ ಕಬ್ಬೂರಾಗ ಬಂದು ಇಳ್ದೇವ್ರಿ ನಾವು. ಈಗ ಟೈಮ್ 6 ಆಗೈತೆ ರೀ. ಇನ್ನೇನು ಮನೆ ಹತ್ರ ಬಂದೇವ್ರಿ ನಾವು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಾಕತ್ತೇನೆ ರೀ. ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.